ಯಾಕೆ ದೋಸ್ತ ರೇಟ್?
ದೋಸ್ತ ಬರಕ್ ಟೈಮ್ ಆಯ್ತು ಅದಕ್ಕೆ.
ಹೌದಾ?
ಹ್ಞೂ
ಅಲ್ಲೋ ದೋಸ್ತ, ಇವತ್ತಿನ ವಿಡಿಯೋಕ್ಕೆ ಆ್ಯಂಗಲ್ಗಳು ಭಾಳ ತೊಗೊಂಡ್ರಲ್ಲ.
ಹೆಂಗಲ್ಲ ನಮ್ಮ ವೀಕ್ಷಕರಿಗೆ ನೀನು ಕಾಣ್ಲಾಗ್ಯಾತ, ಅದಕ್ಕೆ ನೀನು ಜಾಸ್ತಿ ಫೋಕಸ್ ಮಾಡ್ಬೇಕಂತಂದು ಈ ಆ್ಯಂಗಲ್ ಆ ಆ್ಯಂಗಲ್ ತೋರ್ಸೀನಿ.
ಹೌದಪ್ಪ, ನೀವು ಬೆಳಗಿದ್ರೆ ಹತ್ರ ಪೋಸ್ ಕೊಡ್ತೀರಿ.
ನೀನು ಕೊಡು ಕರಗದಿನತ್ತ ಪೋಸ. ಯಾಕೆ ನೀ ಕಾಣಲ್ಲ, ಏನು ಪೋಸ್ ಕೊಟ್ರೆ ಏನು ಮಾಡವ? ಆ ರಾಜಂದು ನಿನ್ನೆ ಫಸ್ಟ್ ನೈಟ್ ಆಯ್ತತ್ತಲ್ಲೋ,
ಗೊತ್ತದ ನನಗೂ.
ನಿನಗೆ ಹೆಂಗ್ ಗೊತ್ತಲೇ?
ಅವನ್ಕಿಂತ ಮೊದಲು ನಾನೇ ಹೋಗಿದ್ದೆ.
ಹಾ, ನೀ ಹೋಗಿದ್ಯಾ?
ಏ ಆ್ಯಂಗಲ್ ಆ ರೂಮ್ನ್ಯಾಗ ಹೂವ ಹಣ್ಣ ಅವೆಲ್ಲ ಇಡಕ್ ಹೋಗಿದ್ದೆ ನಾ.
ಹಾ, ಹೂವ ಹಣ್ಣು ಇಡಕ್ ಹೋಗಿದ್ದೆ? ಏ ನಾ ಬೇರೆ ತಿಳ್ಕೊಂಡಿದ್ನಲ್ಲ ಊರ ಇದು.
ಅವೆಲ್ಲ ನಮ್ಮ ಜೀವನದಾಗ ಎಲ್ಲಿ ನಡಿಬೇಕು ಹೇಳು?
ಅಕ್ಕದ ಅಕ್ಕದ ನಿನಗೊಂದು ಯಾವ್ದಾರ ಕರ್ರಗನ ಹುಡುಗಿ ಸಿಗ್ತಾಳೆ, ಯಾಕೆ ಚಿಂತೆ ಮಾಡ್ತೀವಿ? ದೇವ್ರ ಎಲ್ರಿಗೊಂದು ಗಂಟು ಹಾಕಿರ್ತಾನ,
ಅದು ಅದು ಅದಕ್ಕೂ ಕರ್ಗಂದಿ ಬೇಕಾ ನನಗೆ?
ಯಾರ್ಯಾರ ಕಲರ್ ತಕ್ಕಂತೆ ಸಿಗ್ತಾವ, ಯಾಕೆ ಚಿಂತೆ ಮಾಡ್ತಿ? ಇಲ್ಲ ಸಮಾಧಾನ ಮಾಡ್ಕೋ,
ಈ ವರ್ಷ ಕಾಲಿಗೆ ಏನು ಸಿಗಲ್ಲ.
ಸಿಗ್ತಾ ಸಿಗ್ತಾವ.
ನಾಷ್ಟ ಗಿಷ್ಟ ಮಾಡ್ರಿ ಇಲ್ಲ?
ಏ ಪಾಸ್ ಕ್ಲಾಸ್ ಹೊಡೆದು ಕೂತೇ ನೋಡಪ್ಪ.
ಯಾವ್ಯಾವ ಅಷ್ಟ
ಹಿಂಗ್ ಸುಮ್ಮನೆ ಕೂತ್ರಲ್ಲ ಬ್ಯಾಸ್ರಾಗಲ್ಲ ಇಬ್ರಿಗೆ.
ಬ್ಯಾಸರ ಆಕೈತೆ, ಹಿಂಗೆ ಸುಮ್ಕೊಂಡಿರ್ತೇವೆ ನಾವು.
ಹೌದಾ? ಹೋಲ್ ಬಿಡು ದೋಸ್ತ, ಹ್ಯಾಪಿ ನ್ಯೂ ಇಯರ್ ಕತ್ರ ಪಾರ್ಟಿ ಮಾಡಿಲ್ಲ, ನಮ್ಮ ಆಯ್ ತಿರ್ಕೊಂಡಿದ್ಲ.
ಮೋಯ ಮೋಯ
ಎಲ್ಲ ಮೋಯ ಮೋಯನ
ನೀ ಸತ್ರು ಮೋಯ ಮೋಯ ಅಂತೀನ ಹಂಗೆ ಮಾತು
ಏ ಸುಮ್ಕೊಂದಲ್ಲ ದೋಸ್ತ. ನಿಮ್ಮ ಆಯ್ಸತ್ತಾಳ ಪಾರ್ಟಿ
ಭಾರತೀಯ ಜನತಾ ಪಾರ್ಟಿ.
ಅದಲ್ವ, ತಿನ್ನು ತಿನ್ನು ಪಾರ್ಟಿ.
ಭಾರಿ ಹೊಡೆದ ಪಂಚ ಅದಲ್ಲೋ ತಿನ್ನು ಪತ್ತಿ ಹಾಕತಾನ.
ಇಲ್ಲ ದೋಸ್ತ, ಚಿಕನ್ ಪಾರ್ಟಿ ಮಾಡೋಮ.
ಚಿಕನ್ ಪಾರ್ಟಿ ಮಾಡೋಣ.
ಹ್ಮ್, ಹದಿನೈದು ಕೆ ಜಿ.
ಎಷ್ಟು ಕೆ ಜಿ? ಹದಿನೈದು ಕೆ ಜಿ ಫಿಕ್ಸ
ಹ್ಮ್, ಹದಿನೈದು ಫಿಕ್ಸ್ ಮಾಡಿಬಿಡು.
ಹ್ಞೂ
ಆಯ್ತಾ? ಮಾಡ್ತಾವ ದೋಸ್ತರ ಫೋನ್ಗೆ.
ಅಚ್ಚ.
ಹಚ್ಚ
ಹಾಂ, ಹಲೋ ಹಲೋ ಮಂಜು ಭಾಯ್, ಎಲ್ಲದ್ರಿ?
ಹೇಳ ಬೈ. ಇಲ್ಲೇ ಡೆಲ್ಲಿ ಒಳಗಿದ್ದೇವ ಬೈ.
ಅದೇ ರೀ ಪಾರ್ಟಿ ಬಗ್ಗೆ ಮಾತಾಡ್ದಿತ್ತು.
ಏ ಬೈ, ಸ್ವಲ್ಪ ನಾ ಬಿಜಿ ಅದೇನಿ, ಹೊಳ್ಳಿ ಹಚ್ನ ಬೈ.
ಏ ಏನು ಡೆಲ್ಲಿ ಮುದುಕು ಹಸ್ತಂದ್ರ ಎಲ್ಲದಿ?
ದೋಸ್ತ ಇಲ್ಲಿ ಪುನಾದಾಗಿದ್ನು.
ಪುಣೆ? ಇಪ್ಪ ಹಲೋ, ಅದೇ ಪಾರ್ಟಿ ಬಗ್ಗೆ ಮಾತಾಡ.
ಏ ಮರ, ಬಿಜಿ ಅದೀನಿ ಇಡು ಮರ.
ಏ ಏನು ಹೋಯ್ತು ದೋಸ್ತ, ಅವರು ಮಾತಿದ್ದೀರಿ ಪುಣೆ ಡೆಲ್ಲಿ ಯಾವಾಗ ಹೋದ್ರು ಡೆಲ್ಲಿಗೆ ಅವರು?
ಏ ಡೆಲ್ಲಿ ಅಂದ್ರ ಕಟಿಂಗ್ ಅಂಗಡಿ, ಪುಣೆ ಅಂದ್ರ ಎಗ್ರೆಸ್ ಅಂಗಡಿ.
ಆ
ಹಾ, ಅಲ್ಲಿ ಇರ್ತಾರೆ ಇವರು, ನಾಟಕ ಹೇಳ್ತಾರೆ.
ಏನ್ ಆಲ್ತಪ್ಪ ಆಲ್ತ ಹೋದಾರ ಹೋಮರ ಒಯ್ದು. ನಾನು ಅವನ ಡೆಲ್ಲಿ ಪುಣೆ ಅನ್ನೋ ಪುಣೆದಾಗ ಏನ್ ಮಾಡತ್ತಾರ ನಾ ಅನ್ಕೊಂಡಿನಿ.
ನಾನು ಅದೇ ಅಂದೆ ಮೊನ್ನೆ. ನಾನು
ಹೆಂಗೋ ಮತ್ತೆ ಅವ್ರು ಬರಂಗಿಲ್ಲ, ಹೆಂಗ ನಾವು ನಾವು ಮೂರೇ ಜನ ಮಾಡೋಣ?
ಊಟ ಮಾಡಿ ನಾವು ಊಟ ಮತ್ತು ಬರೀ ಫೋನ್ ಹಚ್ದಾಗ ಡೆಲ್ಲಿ ಪುಣೆ ಅದು ಅನ್ಕೊಂತಿರ್ತಾರೆ ಇವರು.
ಹಾ ಆಯ್ತಾ, ನಾವು ಮಾಡೋಣ ಪಾರ್ಟಿ.
ನಡಿ, ನಾ ಪಾರ್ಟಿ ಮಾಡಮ್ ನಡ್ರಿ.
ಹಾಂ, ಏ ನಿಮ್ಮ ಮನ್ಯಾಗ ನೀ ಬೊಗಣ್ ತೊಂಬ, ನಾ ಮನ್ಯಾಗ ನಾನು ಚಮಚ ತೊಗೊಂಬರ್ತೀನಿ, ನಿಮ್ಮ ಮನ್ಯಾಗ ತಾರ್ ತೊಂಬ.
ಹ್ಞೂ ನಡ್ರಿ. ಹ್ಞೂ
ಹಾಂ ಹ್ಞೂ ಬಾ.
ದೋಸ್ತ, ಚಿಕನು.
ಏ ಬರೋಣ ತೊಗೊಂಬ ಚಿಕನ. ಹಾಂ ಹಾಂ ಓಕೆ.
ನಡ್ರಿ.
ನಾವು ಚಿಕನ್ ತಗೊಂಡ್ ಬಂದೇವ್ರಿ.
ಅಣ್ಣ ಎಷ್ಟು ಬೇಕಾ ಅಣ್ಣ ಕೊಡ್ತೀನಿ.
ಎಷ್ಟು ಕೊಡಕತ್ರಿ? ನಿಮ್ಮ ತಾಕ ಕೋಳಿ ಎಷ್ಟು ಅದಾವ್ರಿ?
ಒಂದು ಇಪ್ಪತ್ತು ಇಪ್ಪತ್ತೈದು ಕೋಳಿ ಆತಾವಣ್ಣ.
ಹೌದ್ರಿ. ಹ್ಞೂ ಹ್ಞೂ ಎಷ್ಟು ಕೆ ಜಿ ಹಾಕದ್ರಿ ಒಟ್ಟು ಕೊಡ್ಸಿ?
ಅಣ್ಣ ನಿಮ್ಗೆ ಎಷ್ಟು ಬೇಕಾ ಅಣ್ಣ ಕೊಡ್ತೀನಿ.
ಇಲ್ರಿ, ಎಷ್ಟು ಕೆ ಜಿ ಹಾಕದ್ ಹೇಳ್ರಿ ಹಂಗ.
ಅಣ್ಣ ಒಂದು ಮೂವತ್ತು ಮೂವತ್ತೆರಡು ಕಿಲೋ ಆತಲ್ಲ, ಇಪ್ಪತ್ತೈದು ಕೋಳಿ ಅದಾವ.
ಒಂದು ಕೆ ಜಿಗೆ ಎಷ್ಟು ರೀ?
ಅಣ್ಣ ಎರಡ್ನೂರು ರೂಪಾಯಿ ಕಿಲೋ ಅಣ್ಣ.
ಏನು ಅಣ್ಣ ಅಷ್ಟು ತಗೋತೇವೆ, ಒಂದು ಸ್ವಲ್ಪ ಕಮ್ಮಿ ಮಾಡ್ಲ ರೇಟ್.
ಅಣ್ಣ ನಿನಗತ್ತೆ ನೂರ ಐವತ್ತು ರೂಪಾಯಿ ಮಾಡ್ತೀನಿ ಅಣ್ಣ. ಎಷ್ಟು ಕಿಲೋ ಕೊಳ್ಳೆ ಅಣ್ಣ?
ಒಂದು ಪ್ಯಾಕೆಟ್ ಕೊಡ್ರಿ.
ಏ ಪಾವು ಕಿಲೋ ಚಿಕನ್ ತಗೊಂಡು ಇಷ್ಟೆಲ್ಲ ಕೇಳುದು ನಾನು.
ಅಣ್ಣ ಹಂಗೆ ಒಂದ್ ಲೆಗ್ ಪೀಸ್ ಹಾಕಣ.
ಲೆಗ್ ಪೀಸ ಲೆಗ್ ಪೀಸ್ ಒಂದೇ ಬರ್ತದ ನೋಡು, ಚಿಕನ್ ಹಾಕಲ್ಲ.
ಒಂದೇ ಬರ್ತದ್ರಿ. ಹಂಗಾದ್ರೆ ಕಟ್ ಮಾಡಿ ಹಾಕ್ರಿ.
ಲೆಗ್ ಪೀಸ್ ಅವ್ರು ಮೂರೇ ಹಾಕ್ತಾನ ನೋಡು.
ಏ ಬ್ಯಾ ಬಿಡ್ರಿ, ಎಲ್ಲಿ ಹಾಕಿ ಅಣ್ಣ? ನಮಗ ಚಿಕನ್ ಹಾಕ್ರಿ, ಸಣ್ಣ ಕಟ್ ಮಾಡಿ ಹಾಕ್ರಿ.
ಹಾ
ಕಟ್ ಮಾಡಕ್
ಆ ಪೀಸ ಇಟ್ಟಿಟ್ ಮಾಡ್ರಿ, ನಮ್ಗೆ ಜಾಸ್ತಿ ಜಾಸ್ತಿ ಬೇಕು. ಪ್ಯಾಕೆಟ್ ತಿನ್ಬೇಕಂದ್ರೆ ಹೊಟ್ಟೆ ತುಂಬಬೇಕಲ್ಲ.
ಕೊಳ್ಳೆ ಬೇಡ ಚಿಕನ್
ಕೊಡ್ರಿ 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 ಕೊಡ್ರಿ. ಏನ ಮಾತಾಡ್ತಲ್ಲಿ, ಬೇಕಾದ್ರೆ ಲೆಗ್ ಪೀಸ್ ಕಟ್ ಮಾಡ್ಕೊಡು ತಿನ್ನೋನು ಆಮೇಲೆ.
ಲೆಗ್ ಪೀಸ್
ತಗೋ.
ಎಷ್ಟಾಯ್ತಾ?
ಐವತ್ತು ರೂಪಾಯಿ ಅಣ್ಣ.
ಐವತ್ತು ರೂಪಾಯಿ ಹೆಂಗ ಹೋಣ ದೋಸ್ತ, ಲೆಕ್ಕ ನೋಡಿ ಎಷ್ಟಾಯ್ತು ನೋಡು. ಅಲ್ಲಿ ಹೋಣ ಎರಡ್ನೂರು ರೂಪಾಯಿ ಹಾಕದ ಐವತ್ತು ರೂಪಾಯಿ.
ಮೂವತ್ತೇಳು ಆಗುತ್ತೆ ದೋಸ್ತ.
ಹಾ, ನೂರ ಐವತ್ತು ರೂಪಾಯಿ ಮೂವತ್ತೇಳು ಹಾಕದ ಹೋಣ.
ಎರಡ್ನೂರು ರೂಪಾಯಿ ಕಿಲೋ ಪಾವು ಕಿಲೋ ಕಮ್ಮಿ ಆಯ್ತೀನಿ.
ಅಲ್ಲಿ ಹೋಣ ನೂರ ಐವತ್ತು ರೂಪಾಯಿ ಕೆಜಿ ಅಂದೆ ಅಲ್ಲ ಹೋಣ.
ಅದು ಜಾಸ್ತಿ ತಗೊಂಡ್ರ
ನಾವು ಜಾಸ್ತಿನೇ ತಗೊಂಡೇವಲ್ಲ ಬೈ, ಸ್ವಲ್ಪ ನೋಡ್ತೇವೆ ಹಿಂಗೆ ಯಾಕೆ ಮಾಡತ್ತಿ.
ಕೊಡು ಕೊಡು, ನನಗೂ ಬೇಡ ನಿನಗೂ ಬೇಡ, ನಲ್ವತ್ತು ರೂಪಾಯಿ ಕೊಡು.
ಆಯ್ತಾಯ್ತು, ತೆಗಿ ರೊಕ್ಕ ತೆಗಿ, ರೊಕ್ಕ ತೆಗಿ
ರೊಕ್ಕ ತೆಗಿ. ಎಷ್ಟು?
ರೂಪಾಯಿ ಅದಾವ ದೋಸ್ತ. ಸುದ್ದ
ಏಳು ರೂಪಾಯಿ ನಲ್ವತ್ತು ರೂಪಾಯಿ ಹಾಕ್ತಾನ ಲೇವ.
ಸುದ್ದ ಅಷ್ಟೇ ಅದಾವ ದೋಸ್ತ, ಕೊಟ್ಬಿಡು, ಕರೆಕ್ಟ್ ಆಕತ್ತ ಅದಕ್ಕೆ.
ತಗೋಣ.
ಏ ಇದ್ರಾಗ ಮೂರು ರೂಪಾಯಿ ಕಮ್ಮಿ ಏನ್ ಕಮ್ಮಿ ಇದ್ರು ನಿಮ್ಮ ನಿಮ್ಮಂತ ನಾ ಗಿರಾಕಿ ಬಂದ್ರ ಮುಗೀತ್ ನೋಡು. ಏ ಇನ್ನ ಮೂರು ರೂಪಾಯಿ
ನೆಕ್ಸ್ಟ್ ಟೈಮ್ ಅನ್ನ ಕೊಡ್ತೇವೆ ತಗೋರ.
ಎರಡ್ನೂರು.
ಅಲ್ಲೋ ಚಿಕನ್ಗಂತ ತಂದ್ವಿ, ಮತ್ತ ತರಕಾರಿ ಖಾರ ಮಸಾಲೆ ಗಿಸಾಲೆ ಹೆಂಗ ಹೋ ಮತ್ತೆ ರೊಕ್ಕ?
ರೊಕ್ಕಿಲ್ಲಪ್ಪ ನಮ್ಮ ಕಡೆ.
ಏನು ಹತ್ತು ರೂಪಾಯಿ ಹಾಕಿ ರೊಕ್ಕ ಇಲ್ಲ ಮಗ, ನಾನೇ ಜಾಸ್ತಿ ಹಾಕಿನಿ ಇಪ್ಪತ್ತು ರೂಪಾಯಿ. ನೀವೇ ನಾನು ತರ್ತೀನಿ.
ನಾ ಕಾರ್ ಮನ್ಯಾಗ ತರ್ತೀನಿ ಹೇಳು.
ಮತ್ತೆ ತರಕಾರಿ, ಹಾ ತರಕಾರಿ ಅಂತ ಪ್ಲಾನ್ ಅದ
ತರಕಾರಿ ಏನೈತಿ?
ಹೇಳ್ತೀವಿ. ಹಾ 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 ಅಣ್ಣ, ಈ ಆಪಲ್ ಹೆಂಗ್ ಕೆಜಿ ಅಣ್ಣ?
ಆಪಲ್ ಇಲ್ಲ, ಟಮಾಟೆ ಅದಾವ, ಟಮಾಟೆ ಅವ.
ಟಮಾಟೆನಾ? ಈ ಚೌಳಿಕಾಯಿ ಹೆಂಗ ಒಂದಣ್ಣ ಇವು?
ಬೆಂಡಿಕಾಯಿ ಅದಾವ ಅಣ್ಣ ಅದು.
ಬೆಂಡಿಕಾಯಿ ದೊಡ್ಡ ಸಣ್ಣ ಕಾಣಕತ್ತ ಹೋ ಮರ.
ಹ್ಮ್, ಇಲ್ಲ ಮಾರ್ರೆ, ಹಂಗೆ ಇರ್ತಾವ.
ಮೆಣಸಿನ್ಕಾಯಿ ಹೆಂಗ್ರಿ? ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಹೆಂಗ್ರಿ?
ಏ ಏನ್ ಕಿರ್ಕಿರಿ ಮಾರ್ರೆ, ಬೆಂಡಿಕಾಯಿ ಚೌಳಿಕಾಯಿ ಅಂತಿ, ಚೌಳಿಕಾಯಿ ಟಮಾಟಿಗೆ ಆಪಲ್ ಅಂತಿ, ಗಜ್ರಿಗೆ ಮೆಣಸಿನ್ಕಾಯಿ ಅಂತಿ, ಏನ್ ಕಿರ್ಕಿರಿ ಮಾರ್ರೆ ನಿಂದು?
ಹೆಂಗೆ ಜಗಳ ಮಾಡಕತ್ತಿ? ಯಾರ ಜಗಳ ಮಾಡಕ್ ಬಂದೆ ಅಣ್ಣ? ತರಕಾರಿ ತೊಗೊಳಕ್ ಬಂದೆ ನಾವು. ಏ ಇದು
ಏನ್ ಬೇಕು ನಿನಗೆ? ಏನ್ ಬೇಕು? ಹಾ,
ಟಮಾಟಿ ಹೆಂಗ್ ಕೆಜಿ ಕೇಳಕ್ ಬಂದೆ ನಾನು. ಏನ್ ಹಿಂಗಂದ್ರೆ ಬೇಡ ಅಣ್ಣ, ಯಾರು ಬೇಡ ಬಿಡು. ಏನ್ ಅಣ್ಣ ಯಾರು ತಗೋತಾರ? ಬರ ಬರ, ಹಿಂಗಂದ್ರೆ ಯಾರು ತಗೋತಾರ? ಬರ ಬರ ಒಲೆ ಬರ ಬರ.
ಬರೀ ಇಂಥದೆಯ.
ಹ್ಮ್ ಬರೇ.
ಅಲ್ಲೋ ದೋಸ್ತ, ಪ್ಲೇಟ್ ತಗೊಂಬ ಅಂದ್ರೆ ನಿಮ್ಗೆ ಅಟ್ಟೆ ತಂದಿಲ್ಲ ಪ್ಲೇಟ್ ನಮಗ?
ಏ ನಾ ಮುಚ್ಚಾಕ ಹೋಮರೆ.
ಮ್ಯಾಗ ಮುಚ್ಚಾಕತ್ತಂದೆ.
ಹ್ಮ್
ಬಾ ಪ್ಲೇಟ್ ವ್ಯವಸ್ಥೆ ಎಲ್ರು ಮಾಡೋಣ ಬಾ.
ಯಪ್ಪ ದೋಸ್ತ, ಮಣಗನ್ ತುಡುಗ್ ಮಾಡಿದ್ರ ಹೇಳಪ್ಪ ಅಂದ್ರು ಭಾರಿ ಅಪ್ಪ.
ಏ ನನ್ ತಲೆ ಅಂದ್ರೆ ಹಂಗೆ.
ದೋಸ್ತ, ನಿನ್ ತಲೆ ಅಲ್ಲೋ ಲೇ ನನ್.
ಏಯ್
ಏ ಏಯ್ ಬಿಡ್ರಲ್ಲ ಬಿಡ್ರಿ, ಉಳ್ಳಾಗಡ್ಡಿ ಯಾರು ಹೋಯ್ತಾವ?
ನೀನೇ ನೀನೇ ಕೊಯ್ತಿ ರಾಜಬಾಯಿ, ಭಾಳ ಚಂದ ಕೊಯ್ತಿ ನೀನು. ಕೊಯ್ ಕೊಯ್ ಕೊಯ್, ನಿನ್ನಟ್ಟು ಚಂದ ಕೊಯ್ಯಾರ.
ಹೌದಪ್ಪ, ಭಾಳ ಚಂದ ಉಬ್ಬಿಸ್ತೀರಿ ಹೇಳ.
ಅದ್ರಾಗ ಕೊಯ್ಬೇಡ, ಇದ ಪ್ಲೇಟ್ನ ಕೊಯ್. ಆ ಪ್ಲೇಟ್ ಕ ಸತ್ಯನ ಸಾಕು. ಮೊದ್ಲೇ ಯಾರೋ ಇಟ್ಟಿದ್ ಸಿಕ್ಕವು ಶಿವಾನ ಮಾಡ್ಕೋತ.
ಏನಾಗಲ್ಲ ಹೇಳ.
ರಾಜು ಬಿ ಚಂದ ಕೊಯ್ತಾನ.
ಹ್ಮ್
ಹ್ಮ್ ಮೂಗುನ್ಯಾಗ ಕಣ್ಣಾಗ ಏನು ಬರೋದೇ ಇಲ್ಲ ಅವು.
ಹಾ ಮನುಷ್ಯ ಅಲ್ಲ ನೋಡ.
ಮನುಷ್ಯ ಅಲ್ಲಿ ಏಲೇನಿ ಯಾವುದೋ ಗ್ರಹದಿಂದ ತಪ್ಸ್ಕೊಂಬಂದಿನಿ, ಹೊಸ ಚಸ್ಮಾ ತಗೊಂಡಿನಿ. ಹೆಂಗೈತಿ?
ಹಾ, ಮಸ್ತ್ ಐತಿ, ಮಸ್ತ್ ಐತಿ, ಚಂದ ಕಾಣತೈತಿ.
ಆ ರಾಜುಂದು ಫಸ್ಟ್ ನೈಟ್ ಐತದ ಹೌದು ಕತ್ತ.
ಹೌದು,
ಅಣ್ಣ ಹೇಳ್ರಿ, ಎಷ್ಟ್ ಬೇಕು ಕೊಡ್ತೀನಿ ಹೇಳ್ರಿ, ಎಷ್ಟು ಬೇಕು?
ಇಲ್ಲ ಮುದ್ಕೋ ಬಾಯ್ ಮಾತಾಡಕ ಅವ್ರು ಯಾರ
ಏ ಏನ್ ಕಿರಿಕಿರಿ ಹೋಮರ್ ನಿಂದು? ಬೆಂಡಿಕಾಯಿ ಚೌಳಿಕಾಯಿ ಅಂತಿ, ಚೌಳಿಕಾಯಿ ಬೆಂಡಿಕಾಯಿ ಅಂತಿ. ಏ.
ತಪ್ಸ್ಕೊಂಬಂದಿನಿ.
ಅಣ್ಣ ಕಣ್ಣಾಗ ನೀರೇ ಬರಲ್ಲ.
ಹ್ಞೂ
ಇಲ್ಲಿ ಮುಕ್ಕಳ ಬರ್ತಾವ ನೀರು.
ಕಟ್.